ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಇಂದಿನ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ ಗೊಂಜಾಳದು. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಇಂದಿನ ಗೊಂಜಾಳ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಎಷ್ಟು ದರ ಇದೆ, ಯಾವ ಮಾರುಕಟ್ಟೆಯಲ್ಲಿ ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ಇದೆ ಅಂತ ರೇಟ್ ನೋಡೋದಾದರೆ, ಹೀಗೆ ಬಂದು ಮಾರುಕಟ್ಟೆ ಬಂದು ಕಲಬುರಗಿ ಅಂದರೆ ಗುಲ್ಬರ್ಗ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳಿಗೆ 1950 ರೂಪಾಯಿದಿಂದ 2850 ರೂಪಾಯಿ ರೇಟು ಇದೆ ನೋಡಿ ರೈತರೇ. ಒಂದು ಕ್ವಿಂಟಲ್ಗೆ 1950 ರೂಪಾಯಿದಿಂದ 2850 ರೂಪಾಯಿ ತನಕ ಒಂದು ಕ್ವಿಂಟಲ್ ಗೊಂಜಾಳದ ಬೆಲೆಯಾಗಿದ್ದು, ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ 1900ರಿಂದ 2500 ರೂಪಾಯಿ ತನಕ ಒಂದು ಕ್ವಿಂಟಲ್ ಗೊಂಜಾಳದ ರೇಟು ಇದೆ ನೋಡಿ. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಕುಡಚಿ ಮಾರುಕಟ್ಟೆಯಲ್ಲಿ ಕೂಡ 2200 ರೂಪಾಯಿದಿಂದ 2500 ತನಕ ರೇಟ್ ಇದೆ ನೋಡಿ. 2200 ರೂಪಾಯಿದಿಂದ 2500 ರೂಪಾಯಿ ತನಕ ಕುಡಚಿ ಮಾರುಕಟ್ಟೆಯಲ್ಲಿ ಗೊಂಜಾಳ ರೇಟು ಒಂದು ಕ್ವಿಂಟಲ್ಗೆ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ದಾವಣಗೆರೆ ಮಾರುಕಟ್ಟೆಯಲ್ಲಿ ಕೂಡ 2050 ರೂಪಾಯಿದಿಂದ 2400 ರೂಪಾಯಿ ತನಕ ಒಂದು ಕ್ವಿಂಟಲ್ ಗೊಂಜಾಳ ಬೆಲೆ ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ 2350 ರೂಪಾಯಿದಿಂದ 2450 ರೂಪಾಯಿ ತನಕ ಒಂದು ಕ್ವಿಂಟಲ್ ಗೊಂಜಾಳ ಬೆಲೆ ಆಗಿದೆ ರೈತರೇ. ಹಾಗೆ ಇವತ್ತಿನ ಮಾರುಕಟ್ಟೆಗಳ ಮಾಹಿತಿಯನ್ನು ನೋಡಿದರಲ್ಲ ಫ್ರೆಂಡ್ಸ. ಹಾಗೆ ಇನ್ನೂ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.